ಪ್ರತೀಕಾರ, ಸೇಡಿನ ರಸಗಳು. ಇದು ಇರುವುದೇ ಹೀಗೆ ಯಾವಾಗಲೂ. ನನ್ನ ಕೈಬೆರಳುಗಳನ್ನು ನೋಡುತ್ತಾ ಇದ್ದೆ. ಕತ್ತಿ, ಗುರಾಣಿ, ಬಂದೂಕು, ಬಾಂಬು, ಪೆನ್ನು, ಕೊರಳಿನ ಬೆರಳಿಗೆ ತಾಗಿಸಬೇಕು ಇವನ್ನು. ಮೊದಲು ಆಯುಧಗಳನ್ನು ಶ್ರುತಿಗೊಳಿಸಬೇಕು. ಅಲುಗುಗಳು ಮೊನಚಾಗಬೇಕು. ಧ್ವನಿಯ ಗ್ರೈನ್, ಟೆಕ್ಸ್ಚರ್, ಟಿಂಬರ್ ಇರಲೇಬೇಕು. ಅಷ್ಟೇ ಸೂಕ್ಷ್ಮದಲ್ಲಿ ಯುದ್ಧಕ್ಕೆ ಕಾರಣಗಳು, ಜೊತೆಗೆ ಗಂಡಸ್ತನ. ಯಾವ ಆಯುಧಕ್ಕೆ ಯಾವ ರಾಗ? ಭೋರ್ಗರೆಯುವ ಅಲೆಯೋ, ಕೋಗಿಲೆಯ ಕೂಗೋ, ಆರ್ತನಾದವೋ, ಆಕ್ರಂದನವೋ? ಜೋ ಜೋ. ಆಡನ್ನನ ಪದ್ಯ ನೆನಪಾಗ್ತಾ ಇದೆ. ಅವನಂತವರೇ ಹಲವು ಪೂರ್ವಸೂರಿಗಳು, ಕಾಳಿದಾಸನ ನೆನಪು ಮರೆವು ಇತ್ಯಾದಿ. I thought that love would last forever. I was wrong. ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ ಇಲ್ಲೂ. ಜೋ ಜೋ. ಇದಲ್ಲ, ಮುಂದಿನ ಸಂಚಿಕೆಗೆ ಮುಂದುವರಿಯಲಿದೆ ಇದು. This is my first poem. I don't think you got it. Basically, I am trying to see, is there any separate raga for each weapon, whether separate tune for each weapon. So I'm saying that there is, in every culture, there is a tune for war in every form. So why is that? And the Jojo is also like where about making lullaby tone. So this is in Kannada, so maybe you can do it, then I can sing later.
Yeah.
Wilson now.